ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭರ್ಜರಿ ಊಟ ಐತ್ರಿ ನಿಮಗ ಮತ್ತು ನಮಗ. ಉತ್ತರ ಕರ್ನಾಟಕದ ರೊಟ್ಟಿ ಊಟದ ಪ್ಲೇಟ್ ಎಂದ್ರೆ ನೋಡಿದ್ರಿ ಅಂತಂದ್ರೆ ಕಣ್ಣಿಗೆ ಮತ್ತು ಮನಸ್ಸಿಗೆ ಎರಡಕ್ಕೂ ಹಬ್ಬ ಅಂತರೂ ಅಣಸೆ ಅನಿಸ್ತೈತ್ರಿ. ಏನೂ ಇರಂಗಿಲ್ಲ ಕರೆ ಭಾಳ ಸಿಂಪಲ್ ಆಗಿ ಮಾಡುವಂತಹ ಅಡುಗೆಗಳ ಮನಸ್ಸು ಮುಟ್ಟದಂದ್ರು ಗ್ಯಾರಂಟಿ ರೀ. ಹಂಗೆ ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಾ ಭಾಳ ಸಿಂಪಲ್ ಆಗಿ ಗೊಂಜಾಳ ರೊಟ್ಟಿ ಊಟ ತೋರ್ಸಕತ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಹಂಗಾದ್ರೆ ಈಗ ರೊಟ್ಟಿ ಊಟ ಮಾಡಿ ನೋಡ್ನು ಬರ್ರಿ. ಈಗೇನು ಮಾಡಬೇಕು, ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅಥವಾ ಬೇಸನ್ ಏನು ಇರ್ತೈತ್ರಲ್ಲ ಅದನ್ನು ಒಂದು ಬೌಲ್ದಾಗ ಹಾಕ್ರಿ. ನಾವು ಮೊದಲಿಗೆ ಜುನ್ಕುದು ವಡೆ ಮಾಡ್ಕೊಳೋರಿ. ಅದಕ್ಕೆ ಏನು ಮಾಡೋರಿ, ಒಂದು ಕಪ್ ಈ ಇದನ್ನಿತ್ತಲ್ರಿ ಬೇಸನ್ ಅಥವಾ ಕಡಲೆ ಹಿಟ್ಟಿಗೆ ಒಂದು ಕಪ್ ನೀರು ಹಾಕಿ ಅದನ್ನು ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ಬೀಟ್ ಮಾಡು. ಇನ್ನೊಂದು ಪಾತ್ರೆದಾಗ ಏನು ಮಾಡೋಪ್ಪ ಅಂತಂದ್ರೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ ಹಂಗೆ ಜೀರಿಗೆ ಇವೆರಡು ಹಾಕೊಳೋರಿ. ಅವ ಚಟ್ಪಟ ಅನ್ನಕ್ಕೆ ಚಾಲೋ ಮಾಡ್ತಿರ್ತಾವು. ಅವಾಗನ ನೀವೊಂದು ಸ್ವಲ್ಪ ಕರಿಬೇವು ಮತ್ತು ದಮ್ ದಮ್ಮಂಗೆ ಜಜ್ಜಿದ ಈ ಬೆಳ್ಳುಳ್ಳಿಯನ್ನು ಹಾಕಿ ಎಣ್ಣೆ ಒಳಗೆ ಒಂದು ಈಟ ತಿರುವ್ಯಾಡ್ರಿ. ಅದಾದ ನಂತರ ಅದಕ್ಕೆ ಉಳ್ಳಾಗಡ್ಡಿಯನ್ನು ಹಾಕಿರಿ ನೀವು ಸಣ್ಣಗೆ. ನಿಮ್ಗೆ ಆಗಲೇ ಏನ್ರಿ ನೀವು ಈ ಉಳ್ಳಾಗಡ್ಡಿ ಕರಿಬೇವ ಬೆಳ್ಳುಳ್ಳಿ ಇವನ್ನೆಲ್ಲಾನು ಮೊದಲ ರೆಡಿ ಇಡಬೇಕ್ರಿ. ಅಂದ್ರನ ಪಟ್ ಪಟ್ ಅಂತೇಳಿ ಕೆಲಸ ಮುಗಿತೈತಿ, ಗೊತ್ತಾತ್ರಲ್ಲ. ಈಗ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಆಮೇಲೆ ಅರಿಶಿನ ಪುಡಿಯನ್ನು ಹಾಕೋದು. ಈಗ ಇಲ್ಲಿ ಹಸಿ ಖಾರ ಕಾಣತೈತ್ರಲ್ಲ, ಇದ್ರಾಗ ಹಸಿ ಖಾರ ಅಂದ್ರೆ ಏನಿಲ್ರಿ, ಬರೀ ಹಸಿ ಮೆಣಸಿಕಾಯಿ ಮತ್ತು ಉಪ್ಪು ಹಾಕಿ ಜಜ್ಜಿ ತೊಗೊಂಬಂದಿದ್ದೇವೆ. ಮೆಣಸಿಕಾಯಿ ಹುರಿದು ಇಲ್ರಿ, ಬರೀ ಹಸಿ ಮೆಣಸಿಕಾಯಿ ಮತ್ತು ಉಪ್ಪನ್ನು ಹಾಕಿ ಜಜ್ಜಿ ತೊಗೊಂಬಂದಿದ್ದೇವಲ್ಲ, ಅದ್ರಾಗ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಇಲ್ಲಿ ಹಾಕ್ರಿ. ಹಂಗೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ನಾವು ಹಾಕೋಣ. ಅದಾದ ನಂತರ ನೀರನ್ನು ನಾವಿಲ್ಲಿ ಸೇರ್ಸೋಣ, ಗೊತ್ತಾತ್ರಲ್ಲ. ಈಗ ಒಂದು ಕಪ್ ನೀರನ್ನು ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತೀವಿ. ಆಮೇಲೆ ಅದನ್ನು ಒಮ್ಮೆ ನಾವು ಮಿಕ್ಸ್ ಕೊಡ್ತೀವಿ ರೀ. ಈಗ ಸಣ್ಣಂಗೆ ಕುದಿ ಬರಾತತಿ. ಅವಾಗ ಒಂದು ಕೈಯಿಂದ ನೀವು ಆ ಕಡಲೆ ಹಿಟ್ಟು ಏನು ಮಿಕ್ಸ್ ಮಾಡಿಟ್ಟಿದ್ದೆ ನೋಡ್ರಿ, ಅದನ್ನು ಹಾಕೋದು. ಅದನ್ನು ಹಾಕಿ ಈ ಕಡೆ ನೀವು ಅದನ್ನು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋತಂದ್ರೆ ತಿರುವ್ಯಾಡ್ಕೊತ ಹೋಗೋದು, ತನ್ನಿಂದ ತಾನ ಗಟ್ಟಿ ಹಾಕೋತ ಅದು ಬರ್ತೈತ್ರಿ, ಗೊತ್ತಾತ್ರಿಲ್ಲ. ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ನಾವು ಆರಾಮ್ ಸರಿಯಾಗಿ ಮಾಡಿದ್ದೀವಿ. ಈಗ ಹೊಸದಾಗಿ ಮಾಡಾಕತ್ತಿದ್ರೆ ಹಿಂಗೆ ಮಾಡ್ಬೋದು. ಇಲ್ಲ ಜುನ್ಕುದೊಡೆ ನಮ್ಮ ಚಾನಲ್ದಾಗ ನೋಡಿದ್ರಿ ಅಂತ ನಿಮ್ಗೆ ಬೇರೆ ರೀತಿನೇ ಸಿಗ್ತೈತಿ. ಮುಂದಕ್ಕೆ ಒಂದು ಪ್ಲೇಟ್ನಾಗ ಸ್ವಲ್ಪ ಎಣ್ಣೆ ಹಚ್ಚಿ ಎಲ್ಲ ಕಡೆ ಸವರಿ ಅದನ್ನು ಇಡ್ನೋರಿ. ಅದಾದ ನಂತರ ಅದ್ರ ಮೇಲೆ ಎಳ್ಳು, ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಏನಿರ್ತೈತಿಲ್ಲ ಅದನ್ನು ಹಾಕೋನೋರಿ. ಇಷ್ಟು ಹಾಕಿ ಆ ಕಡೆ ನಾವು ಜುನ್ಕ ಏನು ಮಾಡಿ ಇಟ್ಟಿದ್ದೀವಿ ನೋಡ್ರಿ, ಈ ಜುನ್ಕ ತೊಗೊಂಡು ಬಂದ ನಾವು ಆ ಪ್ಲೇಟಿಗೆ ಏನೆಲ್ಲ ಹಚ್ಚಿದೇವಲ್ಲ ಆ ಪ್ಲೇಟಿಗೆ ತೊಗೊಂಡು ಬಂದ ಹಾಕೋನು. ಹಾಕಿದಾದ್ಮೇಲೆ ಏನು ಮಾಡೋರಿ, ಇದನ್ನು ಸ್ವಲ್ಪ ನೀವು ರೂಢಿ ಇತ್ತಂತಂದ್ರೆ ಕೈಲೇ ಮಾಡ್ಬೋದು, ಆಮೇಲೆ ಇಲ್ಲ ಅಂತಂದ್ರೆ ಚಮಚೆಲೆ ಮಾಡಿರಿ. ಆದ್ರೆ ಚಮಚೆ ಇದು ಪ್ಲಾಸ್ಟಿಕ್ ಅಲ್ಲ, ಅದು ನೆನಪಿಟ್ಕೋರಿ. ಆಮೇಲೆ ಏನು ಮಾಡಿರಿ, ಸ್ವಲ್ಪ ಅದನ್ನು ಹಿಂಗೆ ಎಲ್ಲ ಕಡೆ ಸಮಾತ್ನಂಗೆ ಮಾಡಿ ಆಮೇಲೆ ಅದಕ್ಕೆ ಈ ಕೊಬ್ಬರಿ ತುರಿ, ಆಮೇಲೆ ಈ ಎಳ್ಳು, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ರಿ. ಇಷ್ಟು ಹಾಕಿ ಅದನ್ನು ಒಂದು ಈಟ ಒತ್ತಿದಂಗೆ ಮಾಡಿ ಇಟ್ಟು ಮಾಡಿ ನೀವು ಅದನ್ನು ತಣ್ಣಗೆ ಹಾಕ್ಬಿಡ್ರಿ. ಇನ್ನು ಊಟಕ್ಕೆ ನಾವು ಯಾವಾಗ ಪ್ಲೇಟ್ ಹಚ್ಚತ್ತಿರ್ತೀವಲ್ಲ ಅಲ್ಲಿಗೆ ನಾವು ವಾಪಸ್ ಬರ್ನ.
ಈಗ ಅಲ್ಲಿ ತನಕ ಮತ್ತೊಂದು ಬೇರೆ ಏನು ಮಾಡ್ಬೇಕಲ್ರಿ, ಒಂದು ಬಾಣ್ಣಾಗ ಸ್ವಲ್ಪ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದಾದ್ಮೇಲೆ ನಾವು ಅದಕ್ಕೆ ಏನು ಹಾಕಿದ್ದೀವಿ, ಜೀರಿಗೆಯನ್ನು ಹಾಕಿದೀವಿ. ಜೀರಿಗೆ ಆದ್ಮೇಲೆ ದಮ್ ದಮ್ಮಂಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿದೇವೆ ರೀ. ಹಂಗೆ ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಆಮೇಲೆ ಕರಿಬೇವು ಇಷ್ಟ ಹಾಕ್ರಿ. ಅಕಸ್ಮಾತ್ ನಾವು ತೋರಿಸುವಂಥ ಯಾವುದೇ ಅಡುಗೆಯಾಗ ಅಂದ್ರೆ ಇವತ್ತಿನ ಈ ಏನು ವಿಡಿಯೋದ ಐತ್ರಲ್ರಿ, ಇದ್ರಾಗ ಎಲ್ಲರೂ ನಿಮಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬ್ಯಾಡ ಅನಿಸಿದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ. ಹಂಗೆ ಹಸಿ ಖಾರನೂ ಹಾಕಿದೀವಿ ಈಗ ನೋಡಿ ನೋಡ್ಕೋತ. ಅದ್ರ ಜೊತೆ ಸ್ವಲ್ಪ ಉಪ್ಪು, ಹಸಿ ಖಾರ ಅಂದ್ರೆ ಅದ ಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಿ ಜಜ್ಜಿದ್ರಿ. ಆಮೇಲೆ ಇಲ್ಲಿ ಒಂದಿಟ್ಟು ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ನಾವು ಕ್ಯಾರೆಟ್ ತುರಿ ಅಂದ್ರೆ ಕ್ಯಾರೆಟ್ ಏನು ಮಾಡಿದ್ದೀವಿ, ತುರಿದು ಇಟ್ಕೊಂಡಿದ್ದೀವಿ ರೀ ಮೊದಲು, ಅದನ್ನು ತೊಗೊಂಡು ಬಂದು ಇಲ್ಲಿ ಹಾಕಿರಿ. ಅಂದ್ರೆ ನಾವು ನಿಮಗೇನು ತೋರ್ಸಾಕತ್ತೀವಿ, ಕ್ಯಾರೆಟ್ ಚಟ್ನಿ ಅಥವಾ ಕ್ಯಾರೆಟ್ ಭಾಳ ಮಸ್ತಾಗಿರುವಂತಹ ಪಲ್ಯ, ನೀವು ಏನು ಬೇಕಾದ ಅನ್ಕೋಬೋದು ರೀ. ಅದು ನಮ್ಮ ಕಡೆ ಗಜ್ರಿಕಾಯಿ ಚಟ್ನಿನ ಅಂತಾರೆ. ಅದಕ್ಕೆ ಈಗ ಅದನ್ನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬೇಯಾಗಿ ಚೆನ್ನಾಗಿ ಬೇಯಿಸಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಬರ್ತದೆ. ಮ್ಯಾಲ ಒಂದಿಟ ಕೊತ್ತಂಬರಿ ಸೊಪ್ಪಿಂದ ಹಾಕಿ ನೀವು ಚಂದಂಗೆ ಒಮ್ಮೆ ಮಿಕ್ಸ್ ಕೊಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಒಂದು ಕ್ಯಾರೆಟ್ ಚಟ್ನಿ ರೆಡಿ ಆಕೈತ್ರಿ. ಇನ್ನು ಈ ಕಡೆ ನಾವು ಹೆಸರು ಕಾಳಿದ್ದು ರೀ, ಆ ಒಂದು ಹೆಸರು ಕಾಳನ್ನ ಚಂದಂಗಿ ಕುದಿಸಿಟ್ಕೊಂಡು ನೀವು ಅದ್ರ ಕಟ್ಟೆಲೇ ಬೇಕಂದ್ರೆ ಸಾಂಬಾರು ಮಾಡ್ಬೋದು. ನಾವು ನಿಮಗಲ್ಲಿ ಉದ್ರಕಾಳು ಪಲ್ಯ ತೋರ್ಸಾಕತ್ತೀವಿ. ಒಂದು ಪಾಡ್ನಾಗ ಎಣ್ಣೆಕಾಯಿ ಹಾಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ ಇವೆಲ್ಲ ಅಂತರೂ ಹಾಕೋದ್ರಿ. ಅದಾದ ನಂತರ ಅದಕ್ಕೆ ಉಳ್ಳಾಗಡ್ಡಿಯನ್ನು ನೀವು ಕಟ್ ಮಾಡಿಟ್ಟಿರ್ತೀರಿ ಮೊದಲು, ಅವನು ಹಾಕೋದ್ರಿ. ಹಾಕಿ ಸ್ವಲ್ಪ ಫ್ರೈ ಮಾಡಿ. ನಿಮ್ಗೆ ಆಗಲೇ ಹೇಳಿದ್ರಿ ನಾ, ಮತ್ತೆ ಮತ್ತೆ ಹೇಳತ್ತೀನಿ, ಉಳ್ಳಾಗಡ್ಡಿ ಅಂಥವು ಇಂಥವು ಏನೇನು ಬೇಕಿರಲ್ಲ ಅವನ್ನೆಲ್ಲ ಮೊದಲು ಕಟ್ ಮಾಡಿ ಇಟ್ಕೋರಿ. ಮುಂದಕ್ಕೆ ಇದ್ರಾಗ ಉಪ್ಪು, ಗರಂ ಮಸಾಲ, ಕೆಂಪು ಖಾರದ ಪುಡಿಯನ್ನು ಹಾಕ್ರಿ. ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಅಷ್ಟೇ ಹಾಕ್ರಿ. ಗರಂ ಮಸಾಲ ಪುಡಿ ಸ್ವಲ್ಪ ಹಾಕ್ರಿ, ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಅದಾದ ನಂತರ ಟೊಮೆಟೊ ಟೊಮೆಟೊ ಹಾಕಿ ಮೊದಲು ಹಾಕ್ಬೋದ್ರಿ ಟೊಮೆಟೊ, ಈಗ ಆಮೇಲೆ ಹಾಕಿದ್ರು ನಡಿತೈತಿ. ಮೊದಲು ಅಂದ್ರೆ ಸ್ವಲ್ಪ ಎದ್ದು ಕಾಣಲಿ ಅಂತೇಳಿ ಆಮೇಲೆ ಹಾಕಿದ್ವಿ ಒಟ್ಟು. ಅದಾದ ನಂತರ ಇದಕ್ಕೆ ಕುದಿಸಿದಂತಹ ಈ ಹೆಸರು ಕಾಳುಗಳನ್ನ, ಕಾಳು ಪಲ್ಯ ಇತ್ತು ಅಂತಂದ್ರೆ ರೊಟ್ಟಿ ಊಟ ಭಾಳ ಮಸ್ತ್ ಅನಿಸ್ತೈತೆ ರೀ. ಮೊಸರ ಚಟ್ನಿ ಅದು ಮಾಡಿರ್ತೀವಲ್ಲ, ಅವಾಗ ಕಾಳು ಪಲ್ಯ ಪಲ್ಯಗಳ ಕಂಪಲ್ಸರಿಯಾಗಿ ಇಟ್ಕೋತ ಬರ್ರಿ. ಮುಂದಕ್ಕೆ ಇದ್ರಾಗ ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡಿದಾದ್ಮೇಲೆ ತ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬಿಡ್ರಿ. ಆಮೇಲೆ ತ ನೀವು ತೆಗೆದ ಬಂದ್ ಮಾಡಿರಿ. ಬರೋಬ್ಬರಿಯಾಗಿ ಈ ಒಂದು ಭಾಳ ಸಿಂಪಲ್ ಆಗಿರುವಂತಹ ಹೆಸರು ಕಾಳು ಪಲ್ಯ ಅತಿ ಸುಲಭವಾಗಿ ರೆಡಿಯಾಗಿರ್ತೈತಿ. ಏನಂತೀರಿ ನೀವು ಈ ಒಂದು ಪಲ್ಯ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಇನ್ನು ಇದನ್ನು ಕ್ಲೋಸ್ ಮಾಡಿರಿ, ಮುಂದಿನ ಚಾಪ್ಟರ್ಗೆ ಹೋಗೋಣ. ಏನ್ರಿ ಅಂತಂದ್ರೆ ಹಸಿ ಖಾರ. ಉತ್ತರ ಕರ್ನಾಟಕದ ರೊಟ್ಟಿ ಊಟಿಗೆ ಹಸಿ ಖಾರ ಇರಲಿಲ್ಲ ಅಂತಂದ್ರೆ ಮಜಾನ ಬರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ ನಿಮಗೆ ಖಾರ ಕಡಿಮೆ ಇರುವಂಥವ್ರು ನೋಡ್ಕೊಂಡು ತಗೋರಿ, ಎಟ್ಟು ಬೇಕು ಅಷ್ಟು ಒಂದು ಸ್ವಲ್ಪ ಅದ್ರಾಗ ಎಣ್ಣೆ ಹಾಕಿ ಇವನ್ನ ಎಲ್ಲನೂ ಹುರೀರಿ ಚಂದಂಗಿ. ಒಂದು ಈಟ ಅದಕ್ಕೆ ಕಣ್ಣು ಬೀಳುವಂಗಂದ್ರೆ ಮ್ಯಾಲೆ ಕಾಣತ್ತವ್ರಲ್ಲ ಹಂಗೆ ಹುರೀರಿ ನೀವು ಚಂದಂಗಿ. ಅದಾದ ನಂತರ ಇವನ್ನ ಒಂದು ಕಾರು ಕಲ್ನ್ಯಾಗ ಹಾಕಿ ಅದಕ್ಕೊಂದು ಈಟ ನೋಡ್ಕೊಂಡು ಉಪ್ಪು ಮತ್ತು ಒಂದು ಎರಡು ಮೂರು ಹೆಸರು ಬೆಳ್ಳುಳ್ಳಿ, ಅದಾದ ನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಆಮೇಲೆ ಕೊತ್ತ ಕೊತ್ತಂಬರಿ ಕರಿಬೇವು ಹಾಕೋತ ಬರ್ರಿ. ಕರಿಬೇವು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ, ಹಾಕಿದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ. ಅದಾದ ನಂತರ ಚಂದಂಗೆ ಕುಟ್ರಿ ಅದನ್ನು ಬರಬ್ಬರಿಯಾಗಿ ನೀವು ಸಮಾಧಾನ್ಲೆ ಅವಳು ಚಗಳಾಗಿ ಅಂದ್ರೆ ಅಗಳ ಚಗಳಾಗಿ ಚಂದಂಗೆ ಅಂದ್ರೆ ಪೂರ್ತಿ ಸಣ್ಣ ಅಲ್ಲ ಅನ್ನೋದು ಅರ್ಥ ರೀ ಅಷ್ಟೆ. ಹಂಗೆ ನೀವು ಕುಟ್ಟಬೇಕಾಕತಿ. ಕುಟ್ಟಿ ತೆಗೆದಿಟ್ಕೊಂಡ್ಬಿಡ್ರಿ, ಇಲ್ಲಿಗೆ ಮುಗಿತೈತಿ. ಇನ್ನು ಸೈಡ್ ಏನಾರ ತಿನ್ನಾಕ ಬೇಕಿರಲ್ಲ, ಅದಕ್ಕಂತ ಹೇಳಿನ ಅದ ಒಂದು ಪಾನಾಗ ಅಥವಾ ಎದ್ರಾಗರ ರೀ ಸ್ವಲ್ಪ ಎಣ್ಣೆಕಾಯಿ ಕಿಟ್ಟ, ಅದಾದ ನಂತರ ಅದಕ್ಕೆ ಹಾಗಲಕಾಯಿಯನ್ನು ನಡಬಾರ್ಕಿನ ಬೀಜ ತೆಗೆದು ನಾವು ಫ್ರೈ ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ಅನಿಸ್ತಾವೆ. ಅದಕ್ಕೆ ಏನು ಮಾಡಿರಿ, ಕರೆಕ್ಟಾಗಿ ನೀವು ಅವನ್ನ ಫ್ರೈ ಮಾಡ್ಕೊಂಡು ಇಟ್ಕೋರಿ. ಇದ್ರ ಮ್ಯಾಲೆ ಸೈಡ್ ಅಂತ ಹೇಳಿ ತಿನ್ನಾಕ ಒಂದು ಈಟು ಉಪ್ಪು ಉದುರ್ಸ್ಕೊಂಡು ತಿಂದ್ರೆ ಊಟದ ಜೊತೆ ಭಾಳ ಚಲೋ ಅನ್ನಿಸ್ತಾವ್ರಿ. ಅದಕ್ಕೆ ಈ ರೀತಿಯಾಗಿ ಮಾಡ್ಕೊಂತ ಬರ್ರಿ. ಆಮೇಲೆ ತ ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಉಪ್ಪು ಹಾಕೋದು, ಮಿಕ್ಸ್ ಮಾಡೋದು ಅಷ್ಟೇ. ಆಮೇಲೆ ಯಾಕಂತಂದ್ರೆ ಹಿಂಗೆ ಯಾಕೆ ಮಾಡ್ರಿ ಅಂತಂದ್ರೆ ಪಲ್ಯ ಒಬ್ಬೊಬ್ಬರ ಭಾಳ ತಿನ್ನಂಗಿಲ್ಲ ರೀ ಇದನ್ನು. ಅದಕ್ಕೆ ಹಿಂಗೆ ಮಾಡ್ಕೊಂಡು ತಿಂದ್ರಿ ಅಂತಂದ್ರೆ ನಿಮಗೆ ಚಲೋನು ಅನಿಸ್ತತಿ, ಮತ್ತು ಹಾಗಲಕಾಯಿ ನಿಮಗೆ ಎಫೆಕ್ಟು ಬೀಳ್ತೈತಿ. ಅಂದ್ರೆ ತಿಂದ್ರೆ ಚಲೋ ಅಂತ ಏನ್ರಿ ಅಷ್ಟೆ. ಇನ್ನು ಮುಂದಕ್ಕೆ ಏನು ಮಾಡೋಣ ರೀ, ತಂಪಂದು ಏನ್ರ ಬೇಕಲ್ಲ ಅದಕ್ಕೆ ಮೊಸರನ್ನ ಮಾಡೋಣ, ಸಿಂಪಲ್ ಮೊಸರನ್ನ. ಈಗ ಅನ್ನ ಮಾಡಿ ತೊಗೊಂಡಿರ್ತೀವಲ್ಲ, ಆ ಅನ್ನದಾಗ ಸ್ವಲ್ಪ ನಿಮ್ಗೆ ಎಟ್ಟು ಬೇಕು ನೋಡ್ಕೊಂಡು ಅಷ್ಟು ಮೊಸರು, ಕೊತ್ತಂಬರಿ, ಆಮೇಲೆ ದಮ್ ದಮ್ಮಂಗೆ ಜಜ್ಜಿದ ಬೆಳ್ಳುಳ್ಳಿ, ನೀವು ಬೇಕಂದ್ರೆ ಇವನ್ನೆಲ್ಲ ಸ್ಕಿಪ್ ಮಾಡಿದ್ರೆ ನಡಿತೈತಿ. ಅಷ್ಟೇ ಕಲಿಸಿ ಬಿಡ್ರಿ. ಆಮೇಲೆ ನೋಡಿ ಕರೆಕ್ಟಾಗಿ ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಮೊಸರನ್ನನು ಸಿಂಪಲ್ಲಾಗಿ ರೆಡಿ ಹಾಕಿದ್ರಿ. ಒಗ್ಗರಣೆ ಗಿಗ್ಗರಣೆ ಏನೂ ಬೇಕಾಗಿಲ್ಲ ಅದಕ್ಕೆ. ಇನ್ನು ಗೊಂಜಾಳ ರೊಟ್ಟಿ ಅಥವಾ ಗೋವಿನ ಜೋಳದ ರೊಟ್ಟಿ ಅಂತ ಅಂತೀವಿ ನೋಡಿ, ಆ ಜೋಳದ ಹಿಟ್ಟನ್ನು ಅಂದ್ರೆ ಗೊಂಜಾಳ ಹಿಟ್ಟನ್ನು ಒಂದು ಕಪ್ ತೊಗೊಂಡಿದ್ದೆವು. ಮುಂದಕ್ಕೆ ಅದ್ರಾಗ ಏನು ಮಾಡಿರಿ, ನೀವು ಸ್ವಲ್ಪ ಜಾಗ ಮಾಡ್ಕೊಂಡು ಬಿಸಿನೀರನ್ನು ಹಾಕಿರಿ. ಹಿಟ್ಟು ಜಗಿ ಬರೋ ಅಂಥದ್ದಿತ್ತಂದ್ರೆ ಭಾಳ ಏನು ಬೇಕಾಗಿಲ್ಲ, ಬಿಸಿನೀರ ಸ್ವಲ್ಪ ಹಾಕಿದ್ರು ನಡಿತೈತಿ. ಅದಕ್ಕೆ ನೀವು ಇದನ್ನು ಸ್ವಲ್ಪ ಬಿಸಿನೀರು ಹಾಕಿ ಆ ಕಡ್ತಾರ ತೊಗೊಂಡ ಚಂದಂಗಿ ಮಿಕ್ಸ್ ಕೊಡ್ರಿ. ಇಷ್ಟು ಮಿಕ್ಸ್ ಮಾಡಿದಾದ್ಮೇಲೆ ತ ಸುತ್ತ ಇದ್ದದ್ನೆಲ್ಲ ನಡ್ಬಾರ್ಕ್ ತೊಗೊಂಬಂದ ಕಡ್ತಾರನ್ನ ನಟ್ ನಡ್ಬಾರ್ಕ್ ಮಾಡಿ ಗುಂಪಿ ಹಾಕ್ರಿ. ಹಾಕಿದಾದ್ಮೇಲೆ ತ ಕರೆಕ್ಟಾಗಿ ಅದನ್ನು ಇನ್ನು ಕಲ್ಸಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ ನೀವು. ಮುಂದಕ್ಕೆ ಏನು ಮಾಡಿರಿ, ಕಲಸುವಾಗ ಸ್ವಲ್ಪ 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 ತಂಪು ನೀರು ಎಟ್ಟಬೇಕು ನೋಡ್ಕೊಂಡು ಅಷ್ಟೇ ಹಾಕಿ ನೀವು ಈ ರೊಟ್ಟಿ ಮಾಡಕ್ಕಂಥೇಳಿ ಹಿಟ್ಟು ನಾದ್ಕೊಳ್ಬೇಕಾಕತ್ರಿ. ಈ ಒಂದು ಗೊಂಜಾಳ ರೊಟ್ಟಿ ನೀವು ಎಲ್ಲರೂ ತಿಂದಿರೋ ಏನಿಲ್ಲೋ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನೀವು ಅಕಸ್ಮಾತ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳ ಕಡೆಯಿಂದ ಇದ್ರಿ ಅಂತಂದ್ರೆ ನೀವು ಕಂಪಲ್ಸರಿಯಾಗಿ ಅಥವಾ ಒಂದು ಸಲಹೆ ಈ ಗೊಂಜಾಳ ನುಚ್ಚ ಮತ್ತು ಮಜ್ಜಿಗೆ ಅಂತೂ ತಿಂದ ತಿಂದಿರ್ತೀರಿ. ಇನ್ನು ಮುಂದಕ್ಕೆ ಸ್ವಲ್ಪ ಉಳ್ಳಿ ಮಾಡ್ಕೊಳ್ಳೋದು, ಕೆಳಗೆ ಒಂದು ಈಟ ಗೊಂಜಾಳ ಹಿಟ್ಟು ಹಾಕೋದು, ಅದಾದ ನಂತರ ರೊಟ್ಟಿ ತಟ್ಟಾಕ ಸ್ಟಾರ್ಟ್ ಮಾಡೋದು ರೀ. ಹಿಂಗೆ ಸೇಮ್ ಹೆಂಗೆ ನೀವು ಜೋಳದ ರೊಟ್ಟಿ ಮಾಡ್ತಿರ್ತೀರೋ ಅದೇ ರೀತಿ ಒಳಗನ ಭಾಳ ಚಂದಂಗಿ ಮೆತ್ತನ ನಾವು ಗೊಂಜಾಳ ರೊಟ್ಟಿ ಮಾಡ್ಕೊಳ್ಬೋದು ರೀ. ಗೊಂಜಾಳ ರೊಟ್ಟಿ ನಾವು ಭಾಳಷ್ಟು ಸಲ ಕಡಕನ ಮಾಡ್ತಿರ್ತೀವಿ, ಆದ್ರೆ ನಿಮಗಿಲ್ಲಿ ಸಾಫ್ಟ್ ತೋರ್ಸಾಕತ್ತೀವಿ ನೋಡಿ. ಹಂಗೆ ಒಂದು ಸಲ ಚಂದಂಗಿ ರೊಟ್ಟಿ ಬಡಿತಿರ್ಲ, ತವಾ ಕಾಯಕ್ಕೆ ಇಟ್ಟಿರ್ಬೇಕು ನೀವು. ಆಮೇಲೆ ಆ ಹಿಟ್ಟಿದ್ದದನ್ನು ಮ್ಯಾಲ್ ಮಾಡಿ ತವಾಕ್ ಹಾಕೋದು, ಅದಾದ ನಂತರ ಅದು ಬೇಯಕ್ಕೆ ಸ್ಟಾರ್ಟ್ ಆಗ್ತತಿ. ನೀವು ಆ ಹಿಟ್ಟು ಯಾಕಡೆ ಮ್ಯಾಲೆ ಮಾಡಿರ್ತಿರ್ಲ, ಮ್ಯಾಗಿನ ಸೈಡ ಒಂದು ಬಟ್ಟೆಯನ್ನು ನೀರಾಗ ಎದ್ದಿ ಚಂದಂಗೆ ಅದ್ರ ಮ್ಯಾಲ ದಂಡಿ ಬಿಡ್ಲಾರ್ದಂಗೆ ಸವರೋದು. ಅದಾದ ನಂತರ ಸ್ವಲ್ಪ ಅದು ಆರ್ತತ್ಲೆ ಅವಾಗ ತಿರುಗಿಸಿ ಹಾಕೋದ್ರಿ. ನೀವು ಕರೆಕ್ಟಾಗಿ ಅದು ಉಬ್ಬು ಹಂಗೆ ನೋಡ್ಕೊಂಡು ಚಂದಂಗಿ ಹಿಂಗೆ ತಿರುಗಿಸಿ ತಿರುಗಿಸಿ ಹಾಕಿ ಬೇಯಿಸೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ ನಿಮಗೆ ಗೊಂಜಾಳ ರೊಟ್ಟಿ ಬರ್ತೈತಿ. ಹಂಗೆ ಅದು ಆಗೋಟ್ಟಿಗೆ ಈ ಕಡೆ ಇನ್ನೊಂದು ರೊಟ್ಟಿ ಬಡ್ದು ಇಡ್ರಿ, ತವಾ ಮೇಲೆ ಹಾಕ್ರಿ. ನಿಮಗಾಗಲೇ ಹೇಳ್ದಂಗೆ ಬಟ್ಟೆಯನ್ನು ನೀರಾಗ ಎದ್ದಿ ಅದ್ರ ಮೇಲೆ ದಂಡಿ ಬಿಡ್ಲಾರ್ದಂಗೆ ಹಚ್ಚ್ರಿ. ಅದು ಸ್ವಲ್ಪ ಆರ್ತೈತಿ, ಅವಾಗ ನೀವು ಅದನ್ನು ತಿರುಗಿಸಿ ಹಾಕ್ರಿ. ಹಿಂಗೆ ಎರಡು ಮೂರು ಸಲ ತಿರುಗಿಸಿ ಹಾಕೋತ ಹೋದ್ರಿ ಅಂತಂದ್ರೆ ರೊಟ್ಟಿ ಚಂದಂಗಿ ಉಬ್ಬಿ ಬರ್ತೈತಿ. ನೀವು ಬೇಕಂದ್ರೆ ಒಂದು ಒಣ ಬಟ್ಟೆಯಿಂದ ಒತ್ತಿದ್ರು ಅಟ್ಟ ಚಂದಂಗಿನ ಉಬ್ಬತೈತಿ. ಇಟ್ಟು ಸಾಫ್ಟಾಗಿ ಏಕದಮ್ ಪದ್ಧತಿಯಾಗಿ ಈ ಒಂದು ರೊಟ್ಟಿ ಬರ್ತೈತಿ. ನೀವು ಅಕಸ್ಮಾತ್ ಫಸ್ಟ್ ಟೈಮ್ ತಿನ್ನತ್ತಿದ್ರಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಹೆಂಗೆ ಬಂದಿತ್ತು ಅನ್ನೋದನ್ನ. ಆಮೇಲೆ ತ ಗೊಂಜಾಳ ಹಿಟ್ಟು ಅಂತ ನಿಮಗೆ ಎಲ್ಲ ಕಡೆ ಸಿಗ್ತೈತ್ರಿ. ಈಗಂತೂ ಡಿಮಾರ್ಟ್ನಾಗ ಆಯಿತು ಅಥವಾ ಬೇರೆ ಬೇರೆ ಸ್ಟೋರ್ಸ್ದಾಗಾಯಿತು, ಆನ್ಲೈನ್ದಾಗಂತೂ ಇದ್ದೇ ಇರ್ತೈತ್ರಿ, ಹೌದಿಲ್ರಿ? ಈಗ ನಾವು ಗೊಂಜಾಳ ರೊಟ್ಟಿ ಮಾಡಿದ್ಮೇಲೆ ನಿಮಗೆ ಮತ್ತೆ ಹೇಳಿದ್ದೀನಿ ನಾ, ಈ ಸಲ ಜುನುಕಕ್ಕೆ ವಾಪಸ್ ಲಾಸ್ಟಿಗೆ ಬರೋಣ ಅಂತೇಳಿ. ಅದಕ್ಕೆ ಈಗ ನೋಡಿರಿ ಜುನುಕ ಸೆಟ್ ಆಗಿರ್ತೈತಿ, ಅದನ್ನು ಒಡೆಯಾಗಿ ನೀವು ಕಟ್ ಮಾಡ್ಬೇಕಷ್ಟೆ. ಹೆಂಗೆ ಬೇಕೋ ಯಾವ ಸೈಜ್ ಬೇಕೋ ಹಂಗೆ ನೀವು ಜುನುಕದ ಒಡೆಯನ್ನು ಕಟ್ ಮಾಡಿ ಇಟ್ಕೋರಿ. ಇನ್ನೇನೈತ್ರಿ ಕೆಲಸ, ಊಟಕ್ಕಿಂತ ಮೊದಲ ಉಪ್ಪಿನಕಾಯಿ ಇರ್ಬೇಕಂತ ಅದಕ್ಕೆ ಪ್ಲೇಟಿಗೆ ಫಸ್ಟ್ ಉಪ್ಪಿನಕಾಯಿ ಹಚ್ಚಿ ಜುನುಕದ ಒಡೆಯಿಂದ ಆಮೇಲೆ ಹೋಗಿ ಕಾಳು ಪಲ್ಯನೂ ನೆನಪು ಮಾಡ್ಕೊಂಡ ಹಂಗೆ ಒಂದೀಟ ಕ್ಯಾರೆಟ್ ಚಟ್ನಿ ಅಥವಾ ಗಜರಿ ಚಟ್ನಿಯನ್ನು ತೊಗೊಂಡು ಬಂದ ಸೈಡ್ ತಿನ್ನಾಕಂತೇಳಿ ಹಾಗಲಕಾಯಿ ಹುರಿದಿದ್ದು ಮರಿಲಾರ್ದ ಹಚ್ಚಿ ಆಮೇಲೆ ರೊಟ್ಟಿ ಸುತ್ತಿ ಇಟ್ಟಾದ್ಮೇಲೆ ರೀ ನಾವು ಮೊಸರನ್ನಕ್ಕೆ ಬಂದ ಹಂಗೆ ಒಂದೀಟ ಚಟ್ನಿನೂ ಬಾಜು ಇಟ್ಟುಕೊಂಡ ಹಂಗೆ ಮರಿಲಾರ್ದ ಈ ಒಂದು ಹಸಿ ಖಾರನೂ ಹಾಕಿ ಬಾಜು ಮೆಣಸಿಕಾಯೋ ಅಥವಾ ಈ ಸೌತೆಕಾಯೋ ಏನ್ರಿ ಇಟ್ಕೊಂಡ್ರಿ ಮೊಸರು ಜೊತೆ ತಿನ್ನಕೋತ ಹೋದ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ಖಡಕ್ಕಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಊಟ ಮಧ್ಯಾಹ್ನ ಮಾಡ್ಕೋತೀರಿ. ಹಂಗಾದ್ರೆ ಈ ಒಂದು ಊಟ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತೈತಿ ಅಂಥೇಳಿ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಉತ್ತರ ಕರ್ನಾಟಕದ ಈ ಒಂದು ಊಟನ ಅಥವಾ ಅಡುಗೆಯನ್ನು ಮಾಡ್ಕೊಳಕ್ಕೆ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.